ಗುರು ಯೋಗಕಾರಕ, ಕಲ್ಯಾಣಕಾರಕ, ಶುಭಕಾರಕ. ನಿಮ್ಮ ಬಳಿ ಎಲ್ಲವೂ ಇದ್ದು ಧನ ಒಂದಿಲ್ಲ ಅಂತಂದರೆ ಏನೂ ಪ್ರಯೋಜನವಿಲ್ಲ. ಯಾವ ಯಾವ ರಾಶಿಯವರೆಗೆ ಗುರುಬಲವಿದೆ? ನಾವು ಮದುವೆ, ಮುಂಜಿ, ನಾಮಕರಣ, ಗೃಹ ಪ್ರವೇಶ ಇತ್ಯಾದಿಗಳನ್ನ ಮಾಡ್ತಿರ್ತೇವೆ. ಇನ್ನು ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಯವರಿಗೆ ಭಾಗ್ಯದಲ್ಲಿ ಇರ್ತಕ್ಕಂತಹ ಗುರು ನಿಮಗೆ ಇಷ್ಟೆಲ್ಲ ಕೂಡ ಏನೆಲ್ಲ ಕೂಡ ಮಾಡಿಕೊಟ್ಟಿದ್ದನೋ, ಏಕಾದಶ ಸ್ಥಾನದಲ್ಲಿದ್ದಾಗ ಏನೇನು ಮಾಡಿಕೊಟ್ಟಿದ್ದನೋ, ನಿಮಗೆ ದ್ವಿತೀಯದಲ್ಲಿದ್ದಾಗ ಏನೇನು ಮಾಡಿಕೊಟ್ಟಿದ್ದನೋ, ಒಟ್ಟಾರೆಯಾಗಿ ಗುರುಬಲ ಇಷ್ಟೂ ವರ್ಷಗಳ ಕಾಲ ಏನು ಪಡ್ಕೊಂಡು ಬಂದರೋ ನಿಮಗೆ ದ್ವಿತೀಯದಿಂದ ಹಿಡಿದು, ಪಂಚಮದಿಂದ ಹಿಡಿದು, ಸಪ್ತಮದಿಂದ ಹಿಡಿದು, ನಿಮಗೆ ಭಾಗ್ಯದಿಂದ ಹಿಡಿದು ಲಾಭದ ತನಕ ಅನೇಕ ರೀತಿಯಾಗಿರತಕ್ಕಂತಹದ್ದು ಏನು ಮಾಡಿಕೊಂಡಿದ್ದರೋ, ಒಟ್ಟಾರೆಯಾಗಿ ನಿಮಗೆ ಮೂಲಭೂತ ಸೌಕರ್ಯಗಳಲ್ಲಿ ಪ್ರಧಾನವಾಗಿರ್ತಕ್ಕಂಥದ್ದು ಏನೇನು ಏನೇನು ಪಡ್ಕೊಂಡಿದ್ದರೋ, ಒಂದು ಜಮೀನನ್ನು ತೆಗೆದುಕೊಳ್ತಕ್ಕಂತಹದ್ದು, ಒಂದು ಸೈಟನ್ನು ತೆಗೆದುಕೊಳ್ತಕ್ಕಂತಹದ್ದು, ಒಂದು ಅರ್ನಿಂಗ್ಸನ್ನು ಜಾಸ್ತಿ ಮಾಡ್ಕೊಂಡಿರ್ತೀರಿ. ಆದರೆ ಈ ವರ್ಷ ನಿಮಗೆ ಹೆಚ್ಚಿಗೆ ಖರ್ಚಾಗ್ತಕ್ಕಂತಹ ಸಾಧ್ಯತೆ ಇರುತ್ತೆ, ವ್ಯಯವಾಗ್ತಕ್ಕಂತಹ ಸಾಧ್ಯತೆ ಇರುತ್ತೆ. ಯಾವುದೋ ಒಂದು ಜಮೀನನ್ನು ಮಾರಾಟ ಮಾಡ್ತಕ್ಕಂತಹ ಸಂಭವ ಬಂದುಬಿಡೋ ಸಾಧ್ಯತೆ ಇರುತ್ತೆ, ಯಾವುದೋ ಒಂದು ಸೈಟು ಮನೆಯನ್ನು ಕಳೆದುಕೊಳ್ತಕ್ಕ ಸಂಭವ ಬಂದುಬಿಡುತ್ತೆ ಅಂತ ಹೇಳುತ್ತಾನೆ. ಇದನ್ನು ನಾನು ಹೇಳಿರ್ತಕ್ಕಂಥದ್ದು ಭಯ ಪಡಿಸ್ಲಿಕ್ಕಲ್ಲ, ಎಚ್ಚರವಾಗಿರ್ತಕ್ಕಂತಹದ್ದು, ಎಚ್ಚರಿಕೆಯನ್ನು ತೆಗೆದುಕೊಳ್ಳತಕ್ಕಂಥದ್ದು. ಹೌದಲ್ಲ, ಗುರು ಇದ್ದಾಗ ನಮಗೆ ಅಷ್ಟೆಲ್ಲ ಫಲಗಳು ಕೊಟ್ಟಿದ್ದಾನೆ. ಬಹುಶಃ ಇದು ಮಕ್ಕಳಾದಿಯಿಂದ ಹಿಡಿದು ಅಥವಾ ನಿಮ್ಮ ಆರೋಗ್ಯದಿಂದ ಹಿಡಿದು ತಂದೆ ತಾಯಿಗಳಿಂದ ಹಿಡಿದು ಎಲ್ಲೋ ಒಂದು ಕಡೆ ಆರೋಗ್ಯದಲ್ಲಿ ಏರುಪೇರಾಗ್ತಕ್ಕಂತಹದ್ದು, ಇದಕ್ಕೆ ಖರ್ಚಾಗ್ತಕ್ಕಂಥ ಸಂಭವ. ಖರ್ಚು ಆಗೋದು ಬೇರೆ, ಮೋಸ ಆಗೋದು ಬೇರೆ. ಅಂತಹ ಮೋಸವೂ ಕೂಡ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಈ ಒಂದು ಕರ್ಕಾಟಕ ರಾಶಿಯವರಿಗೆ ಎಚ್ಚೆತ್ತುಕೊಳ್ಳತಕ್ಕಂತಹದ್ದು. ಅಕ್ಕಿಯನ್ನು ಹಾಲು ನೀವು ದಾನ ಮಾಡ್ತಕ್ಕಂಥದ್ದು ಯಾವ ನಿಮಗೆ ಯಾವಾಗ ಸಾಧ್ಯವಾಗುತ್ತೆ, ವಾರದಲ್ಲಿ ಒಂದು ವಾರ ಗುರುವಾರದಂದು ಒಂದಷ್ಟು ಅಕ್ಕಿಯನ್ನು ಯಾರಾದರೂ ಕೂಡ ನಿರ್ಗತಿಕರಿಗೆ ಕೊಡ್ತಕ್ಕಂತಹದ್ದು, ಅಥವಾ ಅನ್ನದಾನ ಎಲ್ಲಿ ಮಾಡ್ತಾ ಇರ್ತಾರೋ ಅಂತಹ ಕ್ಷೇತ್ರಗಳಲ್ಲಿ ಕರ್ಕಾಟಕ ರಾಶಿಯವರು ಅಕ್ಕಿ ಮತ್ತು ಹಾಲು ದಾನ ಮಾಡೋದ್ರಿಂದ ಅಂತಹ ಫಲವನ್ನು ತಾವು ಪಡೆದುಕೊಳ್ತೀರಿ. ಗುರುಬಲ ಇಲ್ಲ ಅಂತ ಹೇಳಿ ಬೇಸರಕ್ಕೆ ಒಳಗಾಗ್ತಕ್ಕಂಥ ಸಂಭವ ಅಲ್ಲವೇ ಅಲ್ಲ. ನಿಮ್ಮ ಮನೆ ದೇವರ ಬಳಿ ಹೋಗಿ ನೀವೊಂದು ವಿಜಯದ ಕಂಕಣವನ್ನು ಕಟ್ಟಿಸ್ಕೊಳ್ತಕ್ಕಂತಹದ್ದು, ಸಾಧ್ಯವಾದಷ್ಟು ಶುಕ್ಲ ಪಕ್ಷದ ಚಂದ್ರನ ನೀವು ನೋಡ್ತಾ ಇರತಕ್ಕಂಥದ್ದು. ಯಾಕೆಂತಂದರೆ ಗುರು ನಿಮ್ಮ ಜನ್ಮ ಜಾತಕದಲ್ಲಿ ಎಲ್ಲಿದ್ದಾನೋ ಗೊತ್ತಿಲ್ಲ. ಹಾಗೆಯೇ ಎರಡೂವರೆ ದಿನಕ್ಕೊಮ್ಮೆ ಚಂದ್ರನ ಪ್ರಯಾಣ ಏನಿರುತ್ತೋ ಅದರ ಪ್ರಕಾರ ಶುಕ್ಲ ಪಕ್ಷದ ವೃದ್ಧಿ ಚಂದ್ರನ ಹಾಗೆ ನಿಮ್ಮ ಬಲಾಬಲಗಳು ನಿಮ್ಮ ಫಲಾಫಲಗಳು ನಡೆಯಬೇಕಾದರೆ ಒಂದು ಕಂಕಣವನ್ನು ಮನೆ ದೇವರನ್ನು ತರಿಸಿ ಕಟ್ಕೊಳ್ತಕ್ಕಂಥ ಶೀಘ್ರಗತಿಯ ಫಲದ ಲಾಭಾಂಶವನ್ನು ಕರ್ಕಾಟಕ ರಾಶಿ ಆಗಿರ್ತಕ್ಕ ತಾವನ್ನು ಈ ವರ್ಷ ಪಡೆದುಕೊಳ್ತೀರಿ. ಶುಭಂ ಭೂಯಾತ್, ಒಳಿತಾಗಲಿ. ಸಿಂಹ ರಾಶಿಯವರು ಸಿಂಹ ರಾಶಿಯವರು ಇಷ್ಟೂ ದಿನಗಳ ಕಾಲ ನೀವು ಕಾಯ್ತಾ ಇದ್ರಿ. ನೀವೇ ಚಿಕ್ಕದಾಗಿರ್ತಕ್ಕಂಥ ಗಿಡವನ್ನು ನೆಟ್ಟಿದ್ರಿ, ಗಿಡವಾಗಿ ಮರವಾಗಿ ಹೆಮ್ಮರವಾಗಿ ನೆಲದಾಳಕ್ಕೆ ಬೇರು ಬಿಟ್ಟು ವೃಕ್ಷವಾಗಿದೆ, ಮಹಾವೃಕ್ಷವಾಗಿದೆ. ಅಂತಹ ಫಲವನ್ನು ನೀವು ಪಡೆದುಕೊಳ್ತಾ ಇದ್ದೀರಿ. ಅಂಥ ಸುಭಿಕ್ಷ ಕಾಲ ಶುಭಗಳಿಗೆ ನಿಮಗೆ ಬಂದಾಯಿತು. ಯಾರಿಗೆ? ಸಿಂಹರಾಶಿಯವರಿಗೆ. ಅಂತಹ ಸಿಂಹರಾಶಿಯವರು ಅತ್ಯಂತ ಅಭೀಷ್ಟ ಫಲವನ್ನು, ಅಭಿವೃದ್ಧಿ ಫಲವನ್ನು ಈ ವರ್ಷ ಪಡೆದುಕೊಂಡೇ ತೀರ್ತೀರಿ. ಯಾಕೆ? ಏಕಾದಶ ಸ್ಥಾನೇಶು, ಹನ್ನೊಂದನೇ ಮನೆಗೆ ಗುರು ಬಂದಿದ್ದಾನೆ. ಒಟ್ಟಾರೆ ಹನ್ನೊಂದು ಡೋರ್ ಓಪನ್ ನಿಮಗೆ, ಹನ್ನೊಂದು ವಿಧದ ಡೋರ್. ಎಷ್ಟು ತರಹದ ಅದೃಷ್ಟಗಳು ಪಡ್ಕೊಳ್ತೀರ ಅಂತಂದರೆ ಮಕ್ಕಳಿಂದ ಸಿಹಿ ಸುದ್ದಿಯನ್ನು ಕೇಳುವಂಥದ್ದು ಇರುತ್ತೆ, ಅಭಿವೃದ್ಧಿಯ ಫಲಗಳನ್ನು ಪಡೆದುಕೊಳ್ಳೋದಿರುತ್ತೆ. ಎಷ್ಟೋ ದಿನಗಳಿಂದ ಒಂದು ಟಾರ್ಗೆಟ್ ಇಟ್ಕೊಂಡಿದ್ರಲ್ಲ, ಅದು ಈ ವರ್ಷ ಖಚಿತವಾಗಿ ಈಡೇರುವಂಥದ್ದು. ಅದು ಯಾರಿಗಾದರೂ ಕೂಡ ಅಂದರೆ ಕೆಲವೊಂದು ಮೌನವಾಗಿ ಮಾಡ್ತಾ ಹೋಗಿರ್ತೀರಿ. ಅಂತಹ ಸಿಂಹರಾಶಿಯವರಿಗೆ ಈ ವರ್ಷ ಹನ್ನೊಂದನೇ ಮನೆಗೆ ಬಂದಾಗ ಮತ್ತಷ್ಟು ಇನ್ನಷ್ಟು ಎರಡಷ್ಟು ಫಲಗಳು ಹೆಚ್ಚಾಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಆದರೆ ಮನೆಯಲ್ಲೊಂದಷ್ಟು ಕಿರಿಕಿರಿ ಆಗ್ತಕ್ಕಂತಹ ಸಾಧ್ಯತೆ, ಮಾನಸಿಕವಾಗಿ ನೆಮ್ಮದಿಗೆ ಭಂಗವಾದೀತು ಅಂತಲೂ ಕೂಡ ತೋರಿಸ್ತಿರುತ್ತಾನೆ. ಈ ವರ್ಷ ಅದೆಲ್ಲ ಕೂಡ ಮಾಡ್ಕೊಂಡೇ ಬಂದಿದ್ದೀವಿ ಗುರುಗಳೇ, ಆದರೆ ಈ ವರ್ಷವೂ ಅದು ಮುಂದುವರಿಯುತ್ತಾ? ನೋ, ಅದು ಕಡಿಮೆ ಆಗ್ತಕ್ಕಂತಹ ಸಾಧ್ಯತೆ ಇರುತ್ತೆ. ಆದರೆ ನಿಮ್ಮದಾಗಿರ್ತಕ್ಕಂಥ ಚಾಕಚಕ್ಯತೆ, ಚಾಣಾಕ್ಷತನವನ್ನು ಇಲ್ಲಿ ಪ್ರದರ್ಶನ ಮಾಡುವಂಥ ಸಿಂಹರಾಶಿಯವರಿಗೆ ಹೇಳುತ್ತಾನೆ. ಅದರಲ್ಲೂ ನೀವು ಇಟ್ಕೊಂಡಿರ್ತಕ್ಕಂಥ ಕನಸುಗಳು ನನಸಾಗ್ತವೆ ಅಂತ ನಾನು ಮೊದಲೇ ತಿಳಿಸಿದ್ದೇನೆ. ಯಾಕೆ ಅಂತಂದರೆ ಹನ್ನೊಂದನೇ ಮನೆಗೆ ಬಂದಿರತಕ್ಕಂತಹ ಗುರು ಅತ್ಯಂತ ಶುಭದ ಫಲಗಳನ್ನು ಕೊಡುತ್ತಾನೆ. ನೀವು ಊಹೆಯೂ ಮಾಡಿರಲ್ಲ, ಅಂತಹ ಫಲಗಳನ್ನು ಆ ವಿಶೇಷವಾಗಿ ಕರುಣಿಸಿಕೊಡ್ತಿರ್ತಾನೆ. ನೀವು ಈ ಹಿಂದೆ ಏನಾದರೂ ಮನೆ ಮಾಡಿಕೊಂಡಿದ್ದರೆ ಇನ್ನು ಮತ್ತೊಂದು ಅಭಿವೃದ್ಧಿ ಕಡೆಗೆ ನಿಮ್ಮನ್ನು ತಿರುಗಿಸ್ತಾನೆ. ಅಥವಾ ಈ ಹಿಂದೆ ನೀವೇನಾದರೂ ಕೂಡ ಒಂದು ಜಾಗವನ್ನು ಖರೀದಿ ಮಾಡಿದರೆ ಅಲ್ಲಿ ಮನೆಯನ್ನು ನಿರ್ಮಾಣ ಮಾಡ್ಕೊಳ್ಳೋಕೆ ಒಂದು ಅವಕಾಶವನ್ನು ಕೊಡುತ್ತಾನೆ. ಶತ್ರುಗಳು ಹಿಂದೆ ಸರಿಯುವ ಸಾಧ್ಯತೆ ಇರತಕ್ಕಂತಹದ್ದು. ಆದರೆ ನಿಮಗೆ ಒಂದು ಆಭರಣವನ್ನು ಕೊಟ್ಟಿರುತ್ತಾನೆ. ಆ ಆಭರಣ ಯಾವುದು ಅಂತಂದರೆ ತಾಳ್ಮೆ ಎನ್ನುವ ಜ್ವೆಲ್ಸನ್ನು ನೀವು ಧರಿಸಬೇಕಾಗತ್ತೆ. ಸಿಂಹರಾಶಿಯವರು ಗೋಧಿಯನ್ನು ಸಾಧ್ಯವಾದಷ್ಟು ದಾನ ಮಾಡ್ತಾ ಬಾ, ಕಡಲೆಯನ್ನು ದಾನ ಮಾಡ್ತಾ ಬಾ ಅಂತ ಹೇಳುತ್ತಾನೆ. ಸೂರ್ಯನಾರಾಯಣ ಸ್ವಾಮಿಯ ದಿವ್ಯ ದರ್ಶನವನ್ನು ಹಾಗೆಯೇ ಬೃಹಸ್ಪತಿಯನ್ನು ನೀವು ದರ್ಶನ ಮಾಡಿಕೊಳ್ಳುತ್ತಾ ಒಂದಷ್ಟು ಮಂತ್ರ ನಾಲಿಗೆ ನಲಿದಾಡಬೇಕು ಅಂತ ತಿಳಿತಿರ್ತಾನೆ. ದೇವಾನಾಂಚ ಋಷೀನಾಂಚ ಗುರುಂ ಕಾಂಚನ ಸನ್ನಿಭಂ ಬುದ್ಧಿಭೂತಂ ತ್ರಿಲೋಕೇಶಂ ತಂ ನಮಾಮಿ ಬೃಹಸ್ಪತಿಂ ಆಂಗೀರಸಾಯ ವಿದ್ಮಹೆ ಸುರಾಚಾರ್ಯಾಯ ಧೀಮಹಿ ತನ್ನ ಬೃಹಸ್ಪತಿ ಪ್ರಚೋದಯಾತ್. ಈ ಮಂತ್ರವನ್ನು ಪದೇ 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 ಸಿಂಹರಾಶಿಯವರು ಹೇಳಿಕೊಂಡಾಗ ಇನ್ನಷ್ಟು ಮತ್ತಷ್ಟು ಎತ್ತರದ ನಿಮ್ಮ ಕನಸುಗಳು ಏನಿದಾವೋ ಅದು ಈಡೇರತಕ್ಕಂತಹ ಸಾಧ್ಯತೆ ಇರುತ್ತೆ. ನಿಮ್ಮ ಜನ್ಮ ಜಾತಕದಲ್ಲಿ ಆ ನಿಮ್ಮ ರಾಶ್ಯಾಧಿಪತಿ ಆಗಿರತಕ್ಕಂತಹ ಸಿಂಹ ರಾಶ್ಯಾಧಿಪತಿ ಆಗಿರತಕ್ಕಂತಹ ರವಿ ಎಲ್ಲಿದ್ದಾನೆ, ನಿಮ್ಮ ಜನ್ಮ ಜಾತಕದಲ್ಲಿ ಗುರು ಎಲ್ಲಿದ್ದಾನೆ, ಅದರ ಜೊತೆಗೆ ದಶಾಭುಕ್ತಿ ಹೇಗೆ ನಡೀತಾ ಇದೆ, ಅಂತರ್ಭುಕ್ತಿ ಯಾವುದಿದೆ, ಇದನ್ನೊಮ್ಮೆ ನೀವು ಪರಿಗಣಿಸ್ಕೊಂಡ್ರೆ ನಿಮ್ಮ ಈ ರಾಶಿಗೆ ಸಂಬಂಧಪಟ್ಟ ಲಗ್ನ ಯಾವುದು, ಒಟ್ಟಾರೆಯಾಗಿ ಇಷ್ಟು ಬೇಸ್ ಇಟ್ಕೊಂಡು ನೀವೇನಾದರೂ ನೋಡ್ತೀನಿ ಅಂತಂದರೆ ಈಗ ನಾನು ಹೇಳಿರ್ತಕ್ಕಂಥ ಅಷ್ಟು ಫಲಗಳು ನೂರಕ್ಕೆ ನೂರು ನಡೀತಕ್ಕಂತಹದ್ದು ನನ್ನ ಪ್ರೀತಿಯ ಸಿಂಹರಾಶಿಯ ಬಂಧುಗಳೇ. ಶುಭಂ ಭೂಯಾತ್, ಒಳಿತಾಗಲಿ. ಇನ್ನು ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ಈಗ ಇದ್ದದ್ದು ಭಾಗ್ಯದಿಂದ ದಶಮಕ್ಕೆ ಬರ್ತಕ್ಕಂತಹದ್ದು, ಕರ್ಮಕ್ಕೆ ಬರ್ತಕ್ಕಂತಹದ್ದು. ಎಂತಹ ಎಂತಹ ಕರ್ಮಗಳ ನೀವು ಅನುಭವಿಸಿದ್ರೋ ಗೊತ್ತಿಲ್ಲ, ಒಟ್ಟಾರೆ ಸೂಕ್ಷ್ಮವಾಗಿರ್ತಕ್ಕಂತಹದ್ದು. ನಿಮ್ಮ ಮನಸ್ಸು ಹೇಗೆ ಅಂತಂದರೆ ತುಂಬ ಸೆನ್ಸಿಟಿವ್ ಆಗಿ ಮಾಡ್ತಿರ್ತೀರಿ. ಕೆಲವೊಂದು ಬಾರಿ ಈ ಮಾಡ್ತಕ್ಕಂತಹ ಕೆಲಸದಲ್ಲಿ ಜಾಬ್ ಕಳ್ಕೊಳ್ತಕ್ಕಂತಹ ಸಂಭವ ಇರುತ್ತೆ. ನೀವೇ ಬಿಡಬೇಕು ಅಂತ ಪ್ರಯತ್ನ ಪಟ್ಟಿರ್ತೀರಿ. ಯಾರು? ಕನ್ಯಾ ರಾಶಿಯವರು. ಒಂದಷ್ಟು ಪುಷ್ಕರಾಂಶ ನಿಮಗೆ ನಡೆಯುವ ಸಾಧ್ಯತೆ ಇರುತ್ತೆ. ಯಾರಿಗಾದರೂ ಕೂಡ ಗುರುಗಳಿಗೆ ಈ ಯೆಲ್ಲೋ ಸಫೈರ್ ಕನಕಪುಷ್ಪ ರಾಗವನ್ನು ದಾನ ಮಾಡಿ ಅವರಿಂದ ಒಂದಷ್ಟು ಅಕ್ಷತೆ ಪಡ್ಕೊಳ್ಳಿ. ಯಾಕೆಂತಂದ್ರೆ ಕರ್ಮಕ್ಕೆ ಬರ್ತಾ ಇದ್ದಾನೆ, ಗೊತ್ತಿಲ್ಲವಲ್ಲ, ಶುಭ ಕರ್ಮಗಳು ಅದು ಅಶುಭ ಕರ್ಮಗಳು. ಅದಕ್ಕಾಗಿ ನಿಮ್ಮ ಜನ್ಮ ಜಾತಕ ರೀತಿಯ ಪ್ರೀವಿಯಸ್ ಜನ್ಮಕ್ಕೆ ಸಂಬಂಧಪಟ್ಟಾಗೆ ಈ ಹಿಂದೆ ನೀವು ಏನು ಮಾಡಿದ್ರೋ ಅಂಥ ಹಿಂದಿನ ಜನ್ಮದೇನಾದರೂ ಗುರುವಿಗೆ ಸಂಬಂಧಪಟ್ಟ ಚಾಂಡಾಳ ದೋಷ ಇದ್ದರೆ ಎಂತ ಮಾಡಬೇಕು, ಅಥವಾ ಗುರುವಿನ ಅನುಗ್ರಹ ಇಲ್ಲ ಅಂದರೆ ಏನು ಮಾಡಬೇಕು. ಕನ್ಯಾ ರಾಶಿಯವರು ಮೊದಲೇ ಸೂಕ್ಷ್ಮವಾಗಿ ಯಥೇಚ್ಛವಾಗಿ ಎಲ್ಲ ಮನಸ್ಸಿಗೆ ಹಾಕ್ಕೊಳ್ತಾರೆ. ಯಾಕೋ ಏನೋ ಗೊತ್ತಿಲ್ಲ, ಒಬ್ಬರೇ ಇದ್ದಾಗ ಹತ್ತು ಬಿಡ್ತಕ್ಕಂಥ ಸಂಭವ ಕೂಡ ಈ ರಾಶಿನವರು ಇರುತ್ತೆ. ಈ ರಾಶಿನವರು ಸ್ವಲ್ಪ ಹೆಣ್ಣು ಕರಳು ಅಂತ ಕೂಡ ಕರೀತಾನೆ. ಅಂತಹ ಈ ಕನ್ಯಾ ರಾಶಿಯವರಿಗೆ ಗುರುಬಲ ಇತ್ತು ಭಾಗ್ಯದಲ್ಲಿ. ಇದೀಗ ಇದೇ ಎರಡು ಸಾವಿರದ ಇಪ್ಪತ್ತೈದು ಮೇ ಹದಿನೈದರ ನಂತರ ಗುರುಬಲ ಕಳ್ಕೊಳ್ತೀರಿ ನೀವು. ಅದಕ್ಕಾಗಿ ನೀವು ಕರ್ಮಸ್ಥಾನಕ್ಕೆ ಗುರು ಬಂದಾಗ ಏನು ನಡೆಯಬಹುದು, ಏನು ನಡೆಯಬಹುದು? ನಿಮ್ಮ ಜನ್ಮ ಜಾತಕದಲ್ಲಿ ಗುರು ಎಲ್ಲಿದ್ದಾನೆ ಹಾಗೆ ನಡೆಯುತ್ತೆ. ಹಾಗಂತೇಳಿ ನೀವೇನೂ ಭಯಪಡಬೇಕಾಗಿಲ್ಲ. ಯಾವುದೇ ಕಾರಣಕ್ಕಷ್ಟೇ ಇಲ್ಲಿ ಅಪ್ಲೈ ಆಗ್ತಕ್ಕಂತಹದ್ದು ಮಾಡಿದ್ದುಣ್ಣೋ ಮಹಾರಾಯ. ನಾವು ಕೇಳಿದ್ದೇವೆ ಅಲ್ಲ, ನೀವು ಒಂದು ತಿಂಗಳ ಕಾಲ ಹೇಗೆ ಕೆಲಸ ಮಾಡಿರ್ತೀರೋ ಹಾಗೆ ಸಂಬಳ ಪಡ್ಕೊಳ್ತೀರಲ್ಲ. ನೀವು ಒಂದು ತಿಂಗಳ ಕಾಲ ಎಷ್ಟು ಯೂಸ್ ಮಾಡಿದರೆ ಕರೆಂಟ್ ಹಾಗೆ ನಿಮಗೆ ಬಿಲ್ ಬರುತ್ತಲ್ಲ, ಈ ಬಿಲ್ಲು ಅಷ್ಟೇನೆ, ಈ ಕರ್ಮದ ಬಿಲ್ಲು ಅಷ್ಟೇ ಬರುತ್ತೆ. ನೀವು ಒಳ್ಳೆಯದೇ ಮಾಡಿದರೆ ಯಕಶ್ಚಿತ್ ಅತ್ಯಂತ ಅದ್ಭುತಗಳು ಜರುಗಿಬಿಡುತ್ತವೆ. ಆದರೆ ಗುರುಬಲ ಇಲ್ಲ ಅಂತಕ್ಕಂತಹ ಮಾತನ್ನು ಹೇಳ್ತಾ ಇರುವಂಥ ನಾನೇ ನಿಮಗೆ ಇದನ್ನು ತಿಳಿಸ್ತಾ ಇದ್ದೇನೆ. ಗುರುಬಲ ಇಲ್ಲ, ಆದರೆ ಏನು ನಡೆಯಬಹುದು? ನಮ್ಮ ಕೆಲಸಗಳು ಮಂದವಾಗಿ ಸಾಗುವಂಥದ್ದು, ಅಷ್ಟು ಜಾಗರೂಕತೆಯಿಂದ ನಾವಿರಬೇಕಾಗತ್ತೆ. ಜೊತೆಗೆ ಎಲ್ಲೊಂದು ಕಡೆ ಸಂಯಮವನ್ನು ಕಳೆದುಕೊಂಡ್ಬಿಡ್ತವೆ. ತಾಳ್ಮೆಯಿಂದ ಇರತಕ್ಕಂತಹದರ ಜೊತೆಗೆ ಅಭಿಷ್ಟ ಫಲವನ್ನು ನಾವು ಪಡೆದುಕೊಳ್ತಕ್ಕಂಥದ್ದೇ ಇರುತ್ತೆ. ವಿಶೇಷವಾಗಿ ಪ್ರಗತಿಯತ್ತ ನೀವು ಹೆಜ್ಜೆಯನ್ನು ಹಾಕಬೇಕಾದರೆ ಇಲ್ಲಿ ಮಂಗಳಕಾರಕನಾಗಿರತಕ್ಕಂಥದ್ದು, ಶುಭಕಾರಕನಾಗಿರತಕ್ಕಂಥವನು, ನಿಮ್ಮ ರಾಶ್ಯಾಧಿಪತಿ ಆಗಿರತಕ್ಕಂಥ ವಿದ್ಯಾಕಾರಕ, ಬುದ್ಧಿಕಾರಕ, ಜ್ಞಾನಕಾರಕ, ಅದೃಷ್ಟಕಾರಕ, ಯೋಗಕಾರಕ, ಕಲ್ಯಾಣಕಾರಕನಾಗಿರತಕ್ಕಂಥ ಗುರು ಮತ್ತು ಬುಧ ಇಬ್ಬರನ್ನು ಕೂಡ ಸಂಪ್ರೀತಿ ಯೋಗದಲ್ಲಿ ಕಾಣುವಂಥದ್ದು. ಅಂದರೆ ಎರಡು ನೇತ್ರಗಳು ಹೇಗೆ ನಿಮಗೆ ಹಾಗೆ ಬುಧ ಮತ್ತು ಗುರು. ಯಾಕಂದರೆ ನಿಮ್ಮ ಮನೆಗೆ ಬಂದಿರತಕ್ಕಂದರೆ ನಿಮ್ಮ ರಾಶ್ಯಾಧಿಪತಿ ಆಗಿರತಕ್ಕಂಥದ್ದು. ಯಾಕಂದರೆ ಕನ್ಯಾ ರಾಶಿ ಅಧಿಪತಿ, ಮಿಥುನ ರಾಶಿ ಅಧಿಪತಿ ಇಬ್ಬರೂ ಕೂಡ ಬುಧನಾಗಿರುತ್ತಾನೆ. ಅಂತಹ ಬುಧ ಮತ್ತು ಗುರು ಇಬ್ಬರು ಕೂಡ ಜ್ಞಾನಕ್ಕೆ ಸಂಬಂಧಪಟ್ಟವರು, ವಿದ್ಯೆಗೆ ಸಂಬಂಧಪಟ್ಟವರು. ಅಂತಹ ವಿದ್ಯೆಯನ್ನು ಯಾರು ಯಾರು ಮಾಡಿದಿರ್ತಾರೋ ಅವರಿಗೆ ಸ್ವಲ್ಪ ನೀವು ಅಪೇಕ್ಷೆಯೊಂದಿಗೆ ಒಂದಷ್ಟು ಪುಸ್ತಕಗಳನ್ನು, ಆ ಮಕ್ಕಳಿಗೆ ಸಂಬಂಧಪಟ್ಟ ವಿದ್ಯಾ ಸಾಮಗ್ರಿಗಳನ್ನು ದಾನ ಮಾಡ್ತೀನಿ ಅಂತಂದರೆ ಯೋಗದ ಫಲವನ್ನು ತಾವು ಕಾಣ್ತೀರಿ. ಮಕರ ರಾಶಿಯವರು, ಈ ಮಕರ ರಾಶಿಯವರಿಗೆ ಗುರುಬಲ ಇತ್ತು, ಈಗ ಗುರುಬಲ ಕಳ್ಕೊಳ್ತಾ ಇದ್ದೀವಿ. ಒಳ್ಳೆಯದೇ. ಯಾಕೆ ಕಳ್ಕೊಳ್ತೀವಿ ಗೊತ್ತಾ? ನಮ್ಗೆ ಸುಖವೇ ಇದ್ರಾಗ ಇದ್ದಾಗ ನಮಗೆ ಯಾರು ಏನು ಅಂತ ಗೊತ್ತಾಗಲ್ಲ. ಕಷ್ಟ ಬಂದಾಗ ನಮ್ಮವರು ಯಾರು, ನಮ್ಮ ಮಿತ್ರರು ಯಾರು, ನಮ್ಮ ಶತ್ರುಗಳು ಏನು ಮಾಡಿದ್ರು, ನಮ್ಮ ಸಂಬಂಧಿಕರು ಏನು ಮಾಡಿದ್ರು ಎಲ್ಲ ಕೂಡ ಗೊತ್ತಾಗುವಂಥದ್ದು. ಆದರೆ ಇಷ್ಟು ದಿವಸಗಳ ಕಾಲ ನಿಮಗೆ ಸಾಡೇ ಸಾತಿತ್ತು, ಅದರಿಂದ ಮುಕ್ತಿ ಹೊಂದಿದರಿ. ಗುರುಬಲ ಇಲ್ಲ ಈಗ, ಆ ಕಡೆ ಶನಿಯೂ ಇಲ್ಲ, ಈ ಕಡೆ ಗುರುನೂ ಇಲ್ಲ. ಯಾರಿಗೆ? ಮಕರ ರಾಶಿಯವರಿಗೆ. ಯಾರಿರ್ತಾರೆ? ನೀವು ಯಾರನ್ನು ನಂಬಿರ್ತೀರೋ ಅವ್ರು ನಿಮ್ಮ ಜೊತೆಗಿರ್ತಾರೆ. ತಂದೆ ತಾಯಿ ನಂಬಿರ್ತೀರೋ, ಅಣ್ಣ ತಮ್ಮಂತ ನೋಡಿ ನಂಬಿರ್ತೀರೋ, ಗುರುಗಳನ್ನು ನಂಬಿರ್ತೀರೋ, ಅದಕ್ಕೂ ಮುಖ್ಯವಾಗಿ ನಿಮ್ಮ ಸ್ನೇಹಿತರ ನಂಬಿರ್ತೀರೋ, ಅವರ ರೂಪದಲ್ಲಿ ಅವರು ಇವರಿಗಿರುತ್ತಾರೆ ಅನ್ನೋದು ಮಾತ್ರ ಕಟ್ಟಿಟ್ಟ ಬುತ್ತಿ ಬರೆದಿಟ್ಕೊಳ್ಳಿ. ಆದರೆ ಪ್ರಾಮಾಣಿಕ ಪ್ರಯತ್ನವನ್ನೇ ಮಾಡುವಂಥ ಈ ಮಕರ ರಾಶಿಗೆ ಪದೇ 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 ಹೇಳ್ತಿರ್ತಾನೆ. ಬಟ್ ಪ್ರತಿಫಲ ಸಿಕ್ಕೇ ಸಿಗುತ್ತೆ ಅನ್ನೋದು ಕೂಡ ಸತ್ಯವಾದ ಮಾತು, ನೆನಪಿರಲಿ. ಗುರು ಸ್ಥಾನ ಪಲ್ಲಟವಾದಾಗ ನಿಮ್ಮ ಕೆಲಸಗಳು ಈ ಹಿಂದೆ ನಡೆದಿತ್ತಲ್ಲ ಅಷ್ಟು ಸರಾವ ಸರಾಗವಾಗಿ ನಡೆಯೋದಿಲ್ಲ ಅಂತ ನೀವು ಗಮನಿಸ್ತಿರ್ತೀರಿ. ಏನು ಗುರುಗಳು ಅಷ್ಟು ಚೆನ್ನಾಗಿ ನಡೆಯಲ್ಲ ಅಂತಂದ್ರೆ ನಾನು ನನಗೆ ತುಂಬ ಚೆನ್ನಾಗಿ ನಡೀತಾ ಇದೆ. ಎಸ್, ನಡೀತಾ ಇದೆ ಅಂತಂದರೆ ನಿಮ್ಮ ಜನ್ಮ ಜಾತಕದಲ್ಲಿ ಗುರು ಮೊದಲೇ ಸ್ವಕ್ಷೇತ್ರವೋ ಮಿತ್ರ ಕ್ಷೇತ್ರವೋ ಅಥವಾ ಉಚ್ಚ ಕ್ಷೇತ್ರವೋ ಅಥವಾ ದಶಾಭುಕ್ತಿ ನಿಮ್ಮ ಫೇವರ್ ಆಗಿ ಇತ್ತು ಅಂತಂದರೆ ಮಾತ್ರ ಖುಷಿಯಾಗಿ ನಡೀತಾವೆ, ಭಯವೇ ಪಡಬೇಕಾಗಿಲ್ಲ. ಈ ನಾಮ ನಕ್ಷತ್ರ ನಾಮರಾಶಿಗೆ ಒಂದಷ್ಟು ಮೈನಸ್ ಪ್ಲಸ್ ಎರಡು ಕೂಡ ಇರ್ತಕ್ಕಂಥದ್ದು ಇರುತ್ತೆ. ನೀವೇನು ಅಂತಹ ಖಿನ್ನತೆಗೆ ಒಳಗಾಗಬೇಕಾಗಿರೋ ಸಮಸ್ಯೆಗಳಿಲ್ಲ ಯಾರಿಗೆ? ಈ ಮಕರ ರಾಶಿಯವರಿಗೆ. ಅಂತಹ ಮಕರ ರಾಶಿಯವರು ಏನಾದರೂ ಮಾಡಿಕೊಳ್ತೀನಿ ಅಂತಂದರೆ ಈ ಗುರುವಿಗೆ ಸಂಬಂಧಪಟ್ಟ ಧಾನ್ಯ ಏನಿದೆಯೋ ಕಡಲೆ, ನಿಮ್ಮ ರಾಶಿಗೆ ಸಂಬಂಧಪಟ್ಟಾಗಿರೋ ಶನೇಶ್ವರ ಮೊದಲೇ ಪರಾಕ್ರಮ ಸ್ಥಾನಕ್ಕೆ ಬಂದಿದ್ದೇನೆ, ಭಯ ಪಡಬೇಕಾಗಿಲ್ಲ. ಇಲ್ಲಿಗೆ ಮೂರನೇ ಮನೆಗೆ ಬಂದಿರತಕ್ಕಂಥ ಶನಿ ವಿಶೇಷವಾಗಿರ್ತಕ್ಕಂಥ ವಿಶಿಷ್ಟ ಫಲಗಳನ್ನೇ ಕೊಡುತ್ತಾನೆ, ಭಯ ಪಡಬೇಕಾಗಿಲ್ಲ. ಆದರೆ ನೀವು ಏನು ಮಾಡಬೇಕು ಅಂತಂದರೆ, ನಾನು ಹೇಳಿದ ಹಾಗೆ ಈ ಒಂದು ಮಕರ ರಾಶಿಯವರು ಮಧ್ಯದ ಬೆರಳಿಗೆ ಬ್ಲೂ ಸಫೈರ್, ಡೈಮಂಡ್, ಲಿಟ್ಲ್ ಫಿಂಗರ್ಗೆ ಎಮರಾಲ್ಡ್, ಕಿರು ಬೆರಳಿಗೆ ಈ ಮೂರನ್ನೂ ಧಾರಣೆ ಮಾಡಿ ಕೊರಳಿಗೆ ಒಂದು ಹರಿದ್ರಾಮಣಿ ಮಾಲೆಯನ್ನೇನಾದರೂ ಕೂಡ ಮಕರ ರಾಶಿಯವರು ಧಾರಣೆ ಮಾಡ್ತೀನಿ ಅಂತಂದರೆ, ಮೊದಲೇ ಎಲ್ಲಿಗೆ ಹೋಗಿದ್ದಾನೆ ಅಂತಂದರೆ ಗುರು ಆರನೇ ಮನೆಗೆ ಹೋದಾಗ ಏನು ಮಾಡ್ತಾನಂದರೆ ಶತ್ರುಗಳನ್ನು ಸ್ವಲ್ಪ ಉಪಟಳವಾದೀತು, ಸ್ವಲ್ಪ ಶತ್ರುಗಳ ನಮಗೆಲ್ಲೋ ಒಂದು ಕಡೆ ನೋವು ಕೊಡ್ತಕ್ಕಂತಹದ್ದು. ಯಾವ ರೀತಿಯಾಗಿ ಅಂತಂದರೆ ಆ ಮಾತುಗಳನ್ನು ಯಾವತ್ತೂ ಕೇಳಿರಲಿಲ್ಲ ಅನ್ನೋಂಥದ್ದನ್ನು ವ್ಯಕ್ತಪಡಿಸ್ತಿರುತ್ತೀರಿ. ಸಾಧ್ಯವಾದಷ್ಟು ಗೊತ್ತಿಲ್ವಲ್ಲ, ನಮ್ಮ ಮೇಲಿರ್ತಕ್ಕಂತಹ ಪೀಡೆಯನ್ನು ಆ ಮಾತಾಡೋ ಮಾತುಗಳ ಮುಖಾಂತರ ತೆಗೆಯಲ್ಪಡುತ್ತಂತೆ. ಅದಕ್ಕಾಗಿ ಅಂತಹದ್ದೆಲ್ಲವೂ ಕೂಡ ಆದದ್ದೆಲ್ಲ ಒಳಿತೆ ಆಯಿತು ಅಂತ ಹೇಳ್ತಾರೆ. ಕಷ್ಟ ಯಾಕೆ ಬರುತ್ತೆ ಅಂತ ನೀವು ಚೆನ್ನಾಗಿ ನೆನಪು ಮಾಡ್ಕೊಳ್ಳಿ. ಸುಖದಲ್ಲಿ ಎಲ್ಲರೂ ಜೊತೆಗಿರ್ತಾರೆ, ಹಣ ಇದ್ದಾಗ ಜೊತೆಗೆ ಎಲ್ಲರೂ ಇರ್ತಾರೆ. ಆದರೆ ಕಷ್ಟ ಬಂದಾಗ ಆ ಬೇಸ್ಲಿ ಅಷ್ಟೇ ಅನ್ಕೋತೀನಿ, ಬೆಲ್ಲ ಇದ್ದರೆ ಇರುವೆಗಳು ಬರ್ತವೆ, ಬೆಲ್ಲ ಇದ್ದರೆ ಇರ ಯಾರೂ ಬರಲ್ಲ, ಯಾವುದು ಬರಲ್ಲ ಅಂತ ನಮಗೆ ಗೊತ್ತಿದೆ. ಹಾಗೆ ಇದು ಅಂತ ನಿಮಗೆ ಪರೀಕ್ಷೆ ಮಾಡಲಿಕ್ಕೆ, ಪರೀಕ್ಷೆಯನ್ನು ಒಡ್ಡಲಿಕ್ಕೆ ಈ ರೀತಿಯಾಗಿರ್ತಕ್ಕಂತಹ ಫಲಗಳು ನಡೆಯುವಂಥದ್ದಿರುತ್ತೆ. ಶನೇಶ್ವರನಿಗೆ ನೀವು ಪ್ರಧಾನವಾಗಿ ಅಭ್ಯಂಜನ ಸ್ನಾನವನ್ನು ಮಾಡಿಸ್ತಕ್ಕಂಥದ್ದು, ಗುರುವಿನ ದೇವಸ್ಥಾನಕ್ಕೆ, ಗುರು ದತ್ತಾತ್ರೇಯರ ದೇವಸ್ಥಾನಕ್ಕೆ ಹೋಗ್ತಕ್ಕಂಥ ಒಂದಷ್ಟು ಸಂಕಲ್ಪವನ್ನು ಮಾಡಿಕೊಳ್ತಾ ನೀವು ಕಡಲೆ ಉಸಲೆಯನ್ನು ಸಂಜೆ ವೇಳೆ, ಅದು ಗುರುವಾರ ಸಾಯಂಕಾಲದಂದು ಅಲ್ಲಿ ಮಕ್ಕಳಾದಿಯೊಂದು ಯಾರು ಇರ್ತಾರೋ ವೃದ್ಧರಿಗೆ ಒಂದಷ್ಟು ಪ್ರಸಾದವಾಗಿ ಕೊಡೋದಾದರೆ, ನೀವೇ ನಿಮ್ಮ ಕೈಯಾರ ಪ್ರಸಾದ ಕೊಟ್ಟಿದ್ದೆ ಆದರೆ ಬಹಳ ತೃಪ್ತಿ ಆಗ್ತಾನಂತೆ ಗುರು ಮಹಾನುಭಾವನಾಗಿರ್ತಕ್ಕಂತಹ ಬೃಹಸ್ಪತಿ ಆಚಾರ್ಯ. ಶುಭಂ ಭೂಯಾತ್, ಒಳಿತಾಗಲಿ. ಇನ್ನು ಕುಂಭರಾಶಿಯವರು ಕುಂಭರಾಶಿಯವರು ಕೂಡ ಕಾಯ್ತಾ ಇದ್ದರು, ನಮಗೂ ಕೂಡ ಒಳ್ಳೆಯ ದಿನಗಳು ಬರ್ತವೆ ಅಂತ. ಇದೀಗ ಅಂತಹ ಒಳ್ಳೆಯ ದಿನಗಳು ಬಂದಿದೆ, ತಾವು ಬರಮಾಡಿಕೊಳ್ತಾ ಇದ್ದೀರಿ. ನಿಮಗೆ ಗೊತ್ತಿದೆ ಯಾರತ್ರ ಯಾವಾಗ ಎಲ್ಲಿ ಹೇಗೆ ನಡ್ಕೊಳ್ಬೇಕು ಅನ್ನೋದು ನಿಮಗೆ ಗೊತ್ತಿದೆ. ಅದಕ್ಕಾಗಿ ನೀವು ಕಾದು ಕುಳಿತಿದ್ದಾಗ ಇದೀಗ ನಿಮಗೆ ಇನ್ಕಮ್ ಜಾಸ್ತಿ ಆಗ್ತಾ ಇದೆ. ಬಂಧು ಬ ಬಂಧು ಬಳಗ ಮಾಡ್ತಾರೆ ನಿಮ್ಮನ್ನು, ಇದೀಗ welcome. Income ಜಾಸ್ತಿ ಆದಾಗಲಲ್ವಾ ಅವರು ಕೂಡ ನಮ್ಮನ್ನು ಸ್ವಾಗತ ಮಾಡೋದು ಇವೆಲ್ಲ ಕೂಡ. ಅದಕ್ಕಾಗಿ ಸ್ವಲ್ಪ ನೀವು ಗಮನಿಸಬೇಕು. ಎಸ್, ನೀವು ಇದೇ ಇಲ್ಲಿ ತಪ್ಪು ಮಾಡಿಬಿಡೋ ಸಾಧ್ಯತೆ ಇರುತ್ತೆ. ಯಾರು ನಮ್ಮನ್ನು ಹೇಗೆಲ್ಲ ಕೂಡ ಕಡೆಗಣಿಸಿದ್ರೋ ಇದೀಗ ನಾವು ಎಲ್ಲಿಗೆ ಹೋಗಬೇಕು ಹೋಗಬಾರ್ದು ಅನ್ನೋ ತೀರ್ಮಾನವನ್ನು ಮಾಡ್ಕೊಳ್ಬೇಕಾಗತ್ತೆ. ನೀವು ಒಂದೇ ಕಡೆ ಬಹುಶಃ ಸಾಧ್ಯವಾದಷ್ಟು ಹೆಚ್ಚಿಗೆ ಉಳ್ಕೊಳ್ತಕ್ಕಂಥದ್ದು, ತುಂಬ ಪರ್ಯಟನೆ ಮಾಡುವಂಥದ್ದು, ಬಂಧು ಬಳಗದ ಮನೆಗೆ ಪ್ರವಾಸ ಮಾಡತಕ್ಕಂಥದ್ದು ಯಾಕೆ ಹಚ್ಚಿದ್ದು ಬಿಡಬೇಕು. ತುಂಬ ಅವಶ್ಯಕತೆ ಇತ್ತಾ? ವಿಧಿ ಇಲ್ಲ, ಹೋಗಿ ಬನ್ನಿ, ಪರವಾಗಿಲ್ಲ. ಆದರೆ ಗುರುಬಲ ಬಂದಾಗ ಈ ರಾಶಿಯವರಿಗೆ ಸಂತಾನವಾಗತಕ್ಕಂತಹ ಸಾಧ್ಯತೆ, ಮದುವೆ ಯಾರಿಗಾಗಿಲ್ಲ ಅವ್ರಿಗೆ ಮದುವೆ ಆಗುವಂಥದ್ದು, ಒಂದು ಭೂಮಿಯನ್ನು ತೆಗೆದುಕೊಳ್ಳತಕ್ಕಂತಹದ್ದು, ಹಣ ಆಸ್ತಿಯನ್ನು ಬರಮಾಡಿಕೊಳ್ಳತಕ್ಕಂತಹದ್ದು, ವಜ್ರಯೋಗವು ಅಂತ ಕೂಡ ಕರೆಯಬಹುದು. ಅಂದರೆ ವಜ್ರ ಮನೆಗೆ ಬರುವ ಪರ್ವಕಾಲ ಪ್ರಾರಂಭವಾಗಿದೆ. ಒಟ್ಟಾರೆ ಗುರು ಐದನೇ ಮನೆಗೆ ಹೋದಾಗ ಬಹಳಷ್ಟು ಅದ್ಭುತಗಳು ನಡೀತಿರುತ್ತವೆ. ಮಕ್ಕಳಿಗೆ ವಿಶೇಷ ಜ್ಞಾನಾಭಿವೃದ್ಧಿ ಆಗ್ತಕ್ಕಂತಹದ್ದು. ನೀವೇ ಹೇಳ್ತಿದ್ರಿ ಯಾಕೋ ನಮ್ಮ ಮಕ್ಕಳು ಸರಿಯಾಗಿ ಓದೋದಿಲ್ಲ ಅಂತ. ಇದೀಗ ಆ ಮಕ್ಕಳಲ್ಲಿ ಅಷ್ಟು ಶೀಘ್ರವಾಗಿ ಚೇತರಿಕೆ ಕಾಣ್ತೀರಿ, ನಿಮಗೆ ಆಶ್ಚರ್ಯ ಆಗ್ಬಿಡುತ್ತೆ. ನೋಡಿ ಎಷ್ಟು ಗುರು ಒಬ್ಬ ಸ್ಥಾನ ಪಲಟದಿಂದ ಏನೇನು ನಡೀತು ಅಂತಂದರೆ ಒಂದು ಮಿರಾಕಲ್ ನಡೆದೋಗುತ್ತೆ. ಅಂತಹ ಮಿರಾಕಲ್ ನಡೆಯುವ ರಾಶಿ ಏನಾದರೂ ಇತ್ತು ಅಂತಂದರೆ ಈ ವರ್ಷದಲ್ಲಿ ಕುಂಭರಾಶಿಯವರು ಅತ್ಯಂತ ವಿಶೇಷವಾಗಿರ್ತಕ್ಕಂಥ ಫಲವನ್ನು ತಾವು ಪಡ್ಕೊಳ್ತೀರಿ. ಶುಭಂ ಭೂಯಾತ್, ಒಳಿತಾಗಲಿ. ಇನ್ನು ಕೊನೆಯದಾಗಿರುವ ಮೀನರಾಶಿ. ಮೀನರಾಶಿಯವರಿಗೆ ಯಾಕೋ ಹೋದ ವರ್ಷವೂ ಗುರುಬಲವಿಲ್ಲ, ಈ ವರ್ಷವೂ ಗುರುಬಲವಿಲ್ಲ ಅಂತಂದರೆ ಹೇಗೆ ಗುರುಗಳೇ, ಹೇಗೆ ನಮ್ಮ ಸ್ಥಿತಿ ಹೇಗೆ, ಎರಡು ವರ್ಷಗಳು ನಾವು ಹೇಗೆ ತಡ್ಕೊಳ್ಬೇಕು ಅನ್ನೋದೆಲ್ಲ ಕೂಡ ಪೇಚಾಟಕ್ಕೆ ಸಿಕ್ಕಾಕೊಂಡಿದ್ರೆ ಕೆಲವೊಂದು ರಾಶಿಗಳಿಗೆ ಒಂದೊಂದು ವರ್ಷಕ್ಕೆ ಗುರುಬಲ ಬಂದ್ಬಿಡುತ್ತೆ. ಆದರೆ ಈ ಮೀನರಾಶಿಗೆ ಎರಡು ವರ್ಷ ಆದರೂ ಗುರುಬಲ ಇಲ್ಲ, ಹಾಗೇ ಇರುತ್ತೆ. ಕೆಲವೊಂದು ತುಂಬ ದೊಡ್ಡ ಮಟ್ಟದ್ದು ತಡ್ಕೊಳ್ಳೋ ಶಕ್ತಿ ಯಾರು ಕೊಡ್ತಾನೆ ಅಂತಂದರೆ, ಯಾರಿಗೆ ಈ ಅಮಿತಾಬ್ ಬಚ್ಚನ್ ನಟನೆ ಮಾಡ್ತಕ್ಕಂತಹದ್ದು ಯಾವುದಿರುತ್ತೋ, ಯಾವ ಪಾತ್ರವಿರುತ್ತೋ ಅದು ಅವ್ರಿಗೆ ಕೊಡ್ತಾರೆ. ಯಾಕಂದರೆ ಆ ತಡೆದುಕೊಳ್ಳೋ ಶಕ್ತಿ, ಆ ನಟನೆ ಮಾಡೋ ಶಕ್ತಿ ಅವ್ರಿಗಿರುತ್ತೆ ಅಂತ ಬೇರೆ ಇನ್ಯಾರಿಗೋ ಕೊಡೋದಿಲ್ಲ ಆ ಪಾತ್ರವನ್ನು. ಅದಕ್ಕಾಗಿ ನಿಮಗೆ ತಡೆದುಕೊಳ್ಳೋ ಶಕ್ತಿ ಇರುತ್ತೆ. ಅದಕ್ಕಾಗಿ ನಿಮಗೊಂದಷ್ಟು ಕಷ್ಟವನ್ನು ಶಂಕಿಸಿದರು, ನಿಮ್ಮ ಬಂಧು ಬಳಗದಿಂದ ಅವಮಾನಕ್ಕೆ ಒಳಗಾಗಿದ್ದರು, ಹಣವನ್ನು ಕಳೆದುಕೊಂಡಿದ್ದರು, ಮೋಸಕ್ಕೆ ಒಳಗಾಗಿದ್ದರು, ನೀವೇ ದುಃಖಕ್ಕೆ ನಿಮಗೆ ನೀವೇ ಮಾಡಿಕೊಂಡ ಅದು ಪಾಪ ಪ್ರಾಯಶ್ಚಿತ್ತವೋ ಅಥವಾ ನಾನೇ ಇಷ್ಟೆಲ್ಲ ನಷ್ಟ ಆಗಲಿಕ್ಕೆ ನಾನೇ ಕಾರಣ ಅಂತ ಒಂದು ಸಲ ನಿಮ್ಮನ್ನು ನೀವೇ ಶಪಿಸಿಕೊಳ್ತೀರೋ, ಇದೊಂದು ಕೆಲಸ ನೀವು ಮಾಡಬಾರ್ದು. ಆತ್ಮಾವಲೋಕನ ಮಾಡಿಕೊಳ್ಳಿ. ಯಾಕೆ ಗೊತ್ತಿಲ್ಲ, ಬಹಳೊಂದು ನಡೆಯುವಾಗ, ತಾರತಮ್ಯಗಳು ನಡೆಯುವಾಗ, ಲಾಭ ನಷ್ಟಗಳು ಆಗುವಾಗ, ಸುಖ ದುಃಖಗಳಿರುವಾಗ ಹೀಗೆ ಇರ್ತವೆ. ಒಂದು ಸಲ ಲಾಭ, ಮತ್ತೊಂದು ಸಲ ನಷ್ಟ ಇದ್ದೇ ಇರುತ್ತೆ. ಅದಕ್ಕಾಗಿ ಮೀನರಾಶಿಯವರಿಗೆ ಮನೆ ಹೊರಗಡೆ ನೀವು ಮಾಡೋ ಜಾಬು, ನೀವು ಮಾಡ್ತಕ್ಕಂತಹ ಬಿಸ್ನೆಸ್ಸು, ಇಲ್ಲೆಲ್ಲ ಸ್ವಲ್ಪ ನಷ್ಟ ಆಗುತ್ತೆ, ಸ್ವಲ್ಪ ಅಲ್ಲೆಲ್ಲ ಕೂಡ ತೊಂದರೆ ಆಗುತ್ತೆ, ಕ್ಲ್ಯಾಶ್ ಆಗುತ್ತೆ, ಕರ್ಕಶ ಆಗುತ್ತೆ, ಪರವಾಗಿಲ್ಲ. ಅರೆ ಮನೆಯಲ್ಲೂ ಅದೇನಾ? ಎಸ್, ಮನೆಯಲ್ಲೂ ಅದೇ. ಮನೆಯಲ್ಲೂ ಕೂಡ ಅಂತಹದ್ದೇ ತಾಪತ್ರಯ ಕಾಣಿಸ್ಕೊಳ್ತಾ ಬರುತ್ತೆ. ಅದಕ್ಕಾಗಿ ಯಾರಾದರೂ ಗುರುಗಳ ಬಳಿ ಹೋಗಿ ಈ ಕಂಕಣವನ್ನು ಅಭಿಮಂತ್ರಿತ ಮಾಡ್ಕೊಳ್ತಾ ಓಂ ಕಾರ್ಕೋಟಕಾಯ ವಿದ್ಮಹೆ ಮಹಾನಾಗಾಯ ಧೀಮಹೆ ತನ್ನೋ ವಾಸುಕಿ ಪ್ರಚೋದಯಾತ್, ಒಂದು ವಾಸುಕಿನ ಆವಾಹನೆ ಮಾಡಿ ಬಲ ಹಸ್ತಕ್ಕೆ ಅದು ಬೆಳ್ಳಿಯಿಂದ ಮಾಡಿಸ್ಕೊಳ್ತೀರೋ ಅಥವಾ ಕಂಕಣ ಕಟ್ಕೊಳ್ತೀರೋ, ಕಟ್ಟಿಕೊಂಡ್ರೆ ಬಹುಶಃ ಈ ಹಾವನ್ನು ನೋಡಿದ್ರೆ ಭಯ ಪಡ್ತಾರಲ್ಲ ಯಾರಾದರೂ ಅಷ್ಟೇ ಅಲ್ವಾ? ಕಾಲ ಸರ್ಪ ಅಂದರೆ ಅದೇನೆ, ಕಾಲ ಅಂದರೆ ಸಮಯ, ಸರ್ಪ ಅಂದರೆ ಹಾವು. ಆ ಕಾಲಕ್ಕೆ ನಾವು ಹೋದ ಆ ಸಂದರ್ಭಕ್ಕೆ ಅದು ಕಾಣಿಸ್ತಂದ್ರೆ ಎಷ್ಟು ಭಯ ಪಡ್ತೀವಿ. ಯಾರೇ ಎಷ್ಟು ಧೈರ್ಯ ಇದ್ರೂ ಕೂಡ ಒಂದು ಕ್ಷಣ ಭಯಚಕಿತರಾಗ್ತವೆ. ಹಾಗೆ ಶತ್ರುಗಳು ಮನೆಯಲ್ಲಿಯೂ ಇರುತ್ತಾರೆ, ಹೊರಗಡೆಯೂ ಇರುತ್ತಾರೆ. ಈ ಮೀನರಾಶಿಯವರಿಗೆ ಮೊದಲೇ ಕುಟುಂಬ ಸ್ಥಾನಕ್ಕೆ ಹೋಗಿದೆ. ನಿಮ್ಮ ಕುಟುಂಬವನ್ನು ನಾನು ಹೀಗೆ ಮಾಡಬೇಕು, ಹಾಗೆ ಮಾಡಬೇಕು, ಮನೆ ಕಟ್ಟಬೇಕು, ಮನೆಯ ಮಕ್ಕಳಿಗೆ ವಿದ್ಯಾಭ್ಯಾಸ ಈ ಕೂಡ ಇವೆಲ್ಲ ಕೂಡ ಇವೆಲ್ಲ ಮುಂದುವರಿಯಿರಿ. ನಿಮ್ಮ ಪ್ರಯತ್ನಗಳಿಗೆ ಪ್ರತಿಫಲ ಇದ್ದೇ ಇದ್ದದ್ದು. ಆದರೆ ನಿಮಗೆ ಏನು ನಿಮ್ಮನ್ನು ಓವರ್ಟೇಕ್ ಮಾಡ್ತಕ್ಕಂತಹ ನಿಮ್ಮ ಕೊಲೀಗ್ಸು, ನಿಮ್ಮ ನೈಬರ್ಸು ಸ್ವಲ್ಪ ನೀವಿಲ್ಲಿ ತಡ್ಕೋಬೇಕಾಗತ್ತೆ. ನೀವೇ ಜಲಸ್ ಫೀಲ್ ಆಗ್ತೀರಿ, ಅದನ್ನು ಬಿಡಬೇಕು ಮೊದಲು ನೀವು. ನೀವೇ ಅಸೂಯೆ ಪಡ್ತೀರಿ, ಅದನ್ನು ಬಿಡಬೇಕು ಮೊದಲು ನೀವು. ಸರಿ, ಅವರು ನಮ್ಮಾಗೆಲ್ಲ ಬೆಳಿಲಿ ಅಂತ ಒಳ್ಳೆ ಮನಸ್ಸನ್ನು ಇಟ್ಟುಕೊಳ್ಳಿ. ಅತ್ಯಂತ ಅದ್ಭುತವಾಗಿ ನಿಮ್ಮ ಬೆಳವಣಿಗೆಗಳು ಕಾಣ್ತಾ ಇದೆ. ಒಂದು ವರ್ಷ ಎರಡು ಸಾವಿರದ ಇಪ್ಪತ್ತಾರು ನಿಮಗಾಗಿಯೇ ಬರ್ತಾ ಇದೆ. ಅದಕ್ಕಾಗಿ ಅಲ್ಲಿ ಪ್ರತಿಫಲ ಇದ್ದದ್ದೇ. ಆದರೆ ಗುರುವಿನ ಅನುಗ್ರಹಕ್ಕೆ ಪಾತ್ರರಾಗ್ತಕ್ಕಂತಹದ್ದು. ಗುರುವಿನ ದೇವಸ್ಥಾನಕ್ಕೆ ಇಪ್ಪತ್ತು ಒಂದು ಗುರುವಾರಗಳ ಕಾಲ, ಬಹುಶಃ ಬುಧವಾರ ರಾತ್ರಿನೇ ಕಡಲೆಯನ್ನು ನೆನೆಸಿ ಆ ನೂರ ಎಂಟು ಕಡಲೆಯನ್ನು ನೀವು ಹಾರವಾಗಿ ಗುರುಗ್ರಹಕ್ಕೆ ಹಾಕಿದ್ದೆ ಆದರೆ ಬಹಳ ತೃಪ್ತಿ ಆಗ್ತಾನಂತೆ, ಬಹಳ ತೃಪ್ತಿ ಆಗ್ತಾನಂತೆ. ಒಂದಷ್ಟು ಕಡಲೆಯನ್ನು ನೆನೆಸುವಂಥದ್ದು, ಸ್ವಲ್ಪ ಅದಕ್ಕೆ ಬೆಲ್ಲ ಸೇರಿಸಿ ಹಸುವಿಗೆ ಕೊಡ್ತಕ್ಕಂತಹದ್ದು. ಗುರುವಾರ ಪ್ರಾತಃ ಕಾಲವಾಗಿರಲಿ ಅಥವಾ ಸಾಯಂಕಾಲವಾಗಿರಲಿ, ಗೋಧೂಳಿ ಲಗ್ನವಾಗಿರಲಿ, ಒಂದು ಹಸು ಕೊಡ್ತೀನಿ ಅಂತಂದರೆ ತೃಪ್ತ್ಯೋಸ್ಮಿ ಅನುಗೃಹಿತೋಸ್ಮಿ ಕೃತಾರ್ಥೋಸ್ಮಿ ಕೃಪಾನಿದೆ ಅಂತ ಹೇಳ್ತಾರೆ. ಅಂದರೆ ಮೂವತ್ತ್ಮೂರು ದೇವತೆಗಳ ಕೃಪೆಗೂ ನೀವು ಒಳಗಾಗ್ತೀರಂತೆ. ಒಂದು ಹಸುವಿಗೆ ನೀವು ಈ ರೀತಿಯ ಕಡಲೆ ಮಿಶ್ರಿತ ಬೆಲ್ಲವನ್ನು ಕೊಡೋದ್ರಿಂದ ನನ್ನ ಪ್ರೀತಿಯ ಮೀನರಾಶಿಯ ಬಂಧುಗಳೇ, ಸಾಧ್ಯವಾದಷ್ಟು ಗುರುವಿನ ಕೃಪೆಗೆ ಒಳಗಾಗಲಿಕ್ಕೆ ಪ್ರಯತ್ನ ಪಡಿ. ಗುರುವಿನ ಸ್ತೋತ್ರವನ್ನು ಹೇಳಿಕೊಳ್ಳುವಂಥದ್ದು. ಇನ್ನು ನೀವು ಸಾಧ್ಯವಾದರೆ ನಿಮಗೆ ಸಂಬಂಧಪಟ್ಟಾಗಿರತಕ್ಕಂತಹ ಭಾಗ್ಯಾಧಿಪತಿಗೆ ಸಂಬಂಧಪಟ್ಟಾಗಿರತಕ್ಕಂಥ ಒಂದು ಸ್ಟೋನ್, ಯಾಕಂದರೆ ನಿಮಗೆ ಧೈರ್ಯ ಬೇಕಾಗತ್ತೆ, ಆತ್ಮಸ್ಥೈರ್ಯ ಬೇಕಾಗತ್ತೆ. Red coral, ruby, red coral, ruby and yellow sapphire ಇಷ್ಟನ್ನು ಕೂಡ ಧಾರಣೆ ಮಾಡಲಿಕ್ಕೆ ಪ್ರಯತ್ನ ಪಡಿ. ಯಾಕಂತಂದರೆ ಲಗ್ನ, ಪೂರ್ವಪುಣ್ಯಸ್ಥಾನ ಮತ್ತು ಭಾಗ್ಯಾಧಿಪತಿ ಇವು ನಿಮಗಿತ್ತು ಅಂತಂದರೆ ಭಾಗ್ಯೋದಯವಾದ ಹಾಗೇನೆ ನೀವು ಮಾಡೋಂಥ ಪ್ರತಿ ಚಾಲೆಂಜಿಂಗ್ ಕೆಲಸ ಖುಷಿ ಕೊಡ್ತಕ್ಕಂತಹದ್ದೇ ಇರುತ್ತೆ ಮುಂದೆ. ಇದೀಗ ನಿಮಗೆ ಸ್ವಲ್ಪ ನಷ್ಟವಾಗುತ್ತೆ, ಭಯಭೀತರಾಗಬಾರದು. ಗುರುವಿನ ಅನುಗ್ರಹದೊಂದಿಗೆ ಮುಂದುವರಿರಿ, ಅದೃಷ್ಟ ಫಲವನ್ನು ತಾವು ಕಾಣ್ತೀರಿ. ಯೋಗಕಾರಕನು, ಜ್ಞಾನಕಾರಕನು, ಬುದ್ಧಿಕಾರಕನು, ಕಲ್ಯಾಣಕಾರಕನು, ಧನಕಾರಕನು, ಸಮೃದ್ಧಿಕಾರಕನು, ಪುತ್ರಕಾರಕನಾಗಿರ್ತಕ್ಕಂತಹ ಗುರು ಬೃಹಸ್ಪತಾಚಾರ್ಯ ಒಂದು ವರ್ಷ ವೃಷಭ ರಾಶಿಯಲ್ಲಿ ಇದ್ದ, ಇದೀಗ ಮಿಥುನ ರಾಶಿಗೆ ಪಾದಾರ್ಪಣೆಯನ್ನು ಮಾಡ್ತಿದ್ದಾನೆ. ಅಂದರೆ ಒಂದು ವರ್ಷದ ಕಾಲ ಯಾವ ಯಾವ ರಾಶಿಗಳಿಗೆ ಗುರುಬಲ ಇರುತ್ತೆ, ಯಾವ ರಾಶಿಗಳ ಗುರುಬಲವನ್ನು ಕಳೆದುಕೊಳ್ಳುತ್ತಾರೆ ಅನ್ನೋದನ್ನು ಗುರು ಮಹತ್ತರವಾಗಿರ್ತಕ್ಕ ಶಕ್ತಿಯನ್ನು ಕೊಡುವಂಥದ್ದು. ನಿಮ್ಮ ಬಳಿ ಎಲ್ಲವೂ ಇದೆ, ಹಣ ಒಂದಿಲ್ಲ, ಏನು ಮಾಡಲಿಕ್ಕೆ ಸಾಧ್ಯವಿಲ್ಲ. ಆ ಹಣವೇ ಎಲ್ಲವೂ ಕೂಡ. ಆ ಹಣ ಅಂತ ಇದ್ದಾಗ ಮುದುಕ ಕೂಡ ಯೌವನಾವಸ್ಥೆಗೆ ಬರ್ತಾನೆ. ಹಣ ಇಲ್ಲ ಅಂತಂದರೆ ಯೌವನಾವಸ್ಥೆಯಲ್ಲಿರ್ತಕ್ಕಂಥ ಕೂಡ ಮುದುಕನಾಗ್ತಾನೆ, ವೃದ್ಧನಾಗ್ತಾನೆ. ನಾವು ವೃದ್ಧಿಯ ಕಡೆಗೆ, ಅಭಿವೃದ್ಧಿಯ ಕಡೆಗೆ, ಸಮೃದ್ಧಿಯ ಕಡೆಗೆ ನಾವೇನಾದರೂ ಹೋಗಬೇಕು ಅಂತಂದರೆ ಗುರುವಿನ ಕೃಪೆಗೆ ನಾವು ಒಳಗಾಗಲೇಬೇಕು. ಅಂತರ ಬೃಹದಾಕಾರವಾಗಿರ್ತಕ್ಕಂತಹದ್ದು ಎಲ್ಲ ಗ್ರಹಗಳಲ್ಲೂ ಪ್ರಧಾನವಾಗಿ ಗಾತ್ರದಲ್ಲೂ ಕೂಡ ದೊಡ್ಡದಾಗಿರ್ತಕ್ಕಂತಹ ಗುರುವಿನ ಕೃಪೆಗೆ ನಾವೆಲ್ಲರೂ ಕೂಡ ಒಳಗಾಗಲೇಬೇಕು ಅಂತದ್ದು. ಅಂತಹ ಗುರು ಸ್ಥಾನ ಪಲ್ಲಟ ವೃಷಭದಿಂದ ಮಿಥುನಕ್ಕೆ ಬರ್ತಾ ಇದ್ದಾನೆ. ಇದೇ ಎರಡು ಸಾವಿರದ ಇಪ್ಪತ್ತೈದು ಹದಿನೈದರಿಂದ ಎರಡು ಸಾವಿರದ ಇಪ್ಪತ್ತ ಆರು ಮೇ ತನಕ ಇರುವಂಥದ್ದು. ಶುಭಂ ಭೂಯಾತ್, ಒಳಿತಾಗಲಿ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.